ಅವ್ವ ಊಟ ಮಾಡ್ದಾ?
ನಾನು ಊಟನಾರು ಮಾಡ್ತೀನಿ, ಹಂಗೇನಾರು ಇರ್ತೀನಿ, ಸರಿಯಾ? ನೀನು ನನ್ನ ತಂಟೆಗೆ ಬರಕ್ ಕೂಡ್ದು ಹೇಳ್ತಾನೆ ಕೇಳ್ಕೊ. ಏನಿಲ್ಲ ನಿನ್ಗೊಳಗೂ ಏನ ಸಂಬಂಧ? ಏನು ನಿನ್ಗೊಳಗೂ ಸಂಬಂಧ? ಏನು ನನ್ನ ಮಗನ ಹಿಂಗೆ ಆಡ್ತಿದ್ದೀನಿ ನೀನು? ಅವನು ಕರ್ಕೊಂಡು ಹೋಗೋದೇನು, ಆಟ ಮಾಡ್ಕೊಂಡು ಹೋಗೋದೇನು, ಸಾಮಾನು ತುಂಬ್ಕೊ ಬರೋದೇನು? ಅವ್ವ ಅದ್ರೊಳಗೆ ಒಂದು ಮಾತು ಕೇಳಂಗಿಲ್ಲ ಹೇಳಂಗಿಲ್ಲ. ಏನ್ಲ ಅಲ್ಲೇ ಪಲ್ಲೆ ಹೊಡಿತಾ ಇದೆಯಾ ಕೊಟ್ಟು ಸೇರ್ಕೊಂಡು ನೀನು ರತ್ನಿ ಕುಟೆ?
ಓ ಅವ್ವ ಥೂ, ಇದೇನವ ಹಿಂಗೆ ಮಾತಾಡಿ ನೀನು? ಸರಿ ಬಿಡವ, ಏನೋ ಕಷ್ಟದಲ್ಲ ಅವರೇ ನಮ್ಮ ಸೋದರ ತತ್ತೆ ಸೋದರ ತತ್ತೆ ಮಗಳು ಅನ್ಕೊಂಡು ಸಹಾಯ ಮಾಡ್ತೀನಿ, ಅದಕ್ಕೆ ಹಿಂಗೆಲ್ಲ ತಪ್ಪಾಗಿ ಮಾತಾಡಾರ.
ಯಾಕೋ ಭಾಳ ಅತಿಯಾಗ ಆಡ್ತಾ ಇದ್ದೀಕಲ್ಲ, ಭಾಳ ಅತಿಯಾಗ ಆಡ್ತಾ ಇದ್ದೀ ಮಗನೇ. ಸರಿಯಾಗಿ ಇಳಿಸ್ಬಿಡ್ತೀನಿ ಹುಷಾರು.
ಓ ನಿನಗೆಲ್ಲ ತಲೆ ಕೆಟ್ಟೋಗಿರ್ಬೇಕನ್ನ ಹಾಕು, ಅದಕ್ಕೆ ಹೆಂಗೆ ಆಡ್ತಾಯಿದ್ದಿ ಕತೆ?
ಗೊತ್ತಾಯ್ತದ ಹೋಗು, ಯಾರು ತಲೆ ಕೆಟ್ಟದೆ ಯಾರು ಸರಿಯಾಗದೆ ಅಂತ, ಯಾರನ್ನ ಯಾವಾಗವ್ರೆ ಯಾರು ತಲೆ ಕೆಟ್ಟದೆ ಅನ್ನೋದು ಗೊತ್ತಾಯ್ತದೆ. ಸುಮ್ಕಿಲ್ಲ ಗೊತ್ತಾಯ್ತದೆ, ತಡಿಲ ಹೊಸಿ ತಡ್ಕೋಬೇಕಲ್ಲ.
ಇದು ಒಳ್ಳೆ ಸರಿ ಆಯ್ತು ಬಿಡು, ಒಳ್ಳೆ ಕ್ಯಾತ ತೆಗಿತೀಯಲ್ವ ಯಾವಾಗಲೂ ಒಳ್ಳೆ.
ಹ್ಞೂ ಒಳ್ಳೆ ಒಳ್ಳೆ
ಸರಿ ಆಯಿತು ತಡೀಲಿ ಬರ್ತೀನಿ.
ಗೊತ್ತಾಯ್ತದಿಲ್ಲ.
ಅಲ್ಲಿಗೆ ಹಳೆ ಮನೆ ತಕೋಯ್ತಾನಿ.
ಓಹೋ ಏನೋ ಕಾಣೆ, ಹಳೆ ಮನೆ ಬುಟ್ಟ ಅಲ್ಲಾಡ್ತಾ ಇರ್ಬೇಕೆ?
ಅವ್ವ ಎದೋಗಳಿಕೆ ಯಾರ ಮಕ್ಕುಗ್ದರು.
ಉಗಿಯಲ್ರ ಉಗಿತಾರೆ.
ಅವ್ವ ಚೆನ್ನಾಗಿದ್ರವ?
ಹ್ಞೂ ಚೆನ್ನಾಗಿವ್ನಿ. ಈಗ ಬಂದ?
ಹ್ಞೂ ಕಣವ ಈಗ ಬಂದೆ.
ಅಲ್ಲ ನೀನು ಹೇಳ್ತೀಯ ಹೊಸಿ ಬಸ್ಸಲ್ಲಿ ಇಟ್ಕೊಳಕಾಯ್ಕಿವ ನೀನು?
ಯಾಕವ ಯಾಕೆ ಹಿಂಗಂತ ಇದ್ದಿ?
ಅಲ್ಲ ಕುತ್ಕೋ ಹೇಳ್ತೀನಿ. ಅಲ್ಲ ಕಣಪ್ಪ, ನೀನು ಹೇಳ್ತೀಯ ನಿನ್ನ ಯಾವಾಗ ಇರ್ಸ್ಕೋಬೇಕು? ನಾವು ಮದುವೆ ಮಾಡ್ಕೊಂಡು ನೀವು ಅವತ್ತು ಹಾಂ ಸಾಲ ಸೋಲ ಮಾಡಿ ಮದುವೆ ಮಾಡಿದವ ಇಲ್ವೋ ಹೇಳಿಗ? ಯಾಕೆ ನೀನು ಅಲ್ಲೇ ಹೊಡೆಬಿಟ್ಟಿದ್ಯಾ, ಅಲ್ಲೆಲ್ಲೇ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು?
ಅವ್ವ ಏನು ಹೇಳ್ತಿದ್ದೀಯಲ್ಲ, ಎಲ್ಲಿದ್ದಾಳ ಅವಳು?
ಎಲ್ಲಿದ್ದಾಳೆ ಯಾರು ಗೊತ್ತು ನಮ್ಗೆ ಗೊತ್ತಾ? ಹಳೆ ಮನೆಗೆ ಅವರು ಅವನು ಬಂದವಳೆ, ಅಲ್ಲಿ ನಮ್ಮ ಹಳೆ ಮನೇಲಿ ಇದ್ದಾರೇನೋ, ನಮ್ಗೇನು ಹೇಳುವಿಲ್ಲ ಕೇಳುವಿಲ್ಲ. ಅವ್ರವ್ರ ಇಷ್ಟ ಪ್ರಕಾರ ಅವ್ರವರು ಕರ್ಕ ಬಂದು ಇಸ್ಕೊಂಡವ್ರೆ, ನಮ್ಗೇನು ಗೊತ್ತು?
ಯಾರವ ಯಾರು ಇಸ್ಕೊಂಡಿರೋದು?
ಯಾರು ಅವನೇ ಸುಬ್ಬನ್ವೇ ತಮ್ಮಣ್ಣವೇ
ಅವ್ರು ಯಾಕವ ಕರ್ಕೊಂಬಂದು ಇಸ್ಕೊಂಡರು?
ಕಂಡಿದ್ದಾನ ಯಾಕೆ ಏನು ಅಂದ್ಬಿಟ್ಟು ನನ್ಗೆ ಗೊತ್ತಿಲ್ಲ ಕಣಪ್ಪ.
ಅವ್ವ ಇದೇನು ಹಿಂಗಂತ ಇದ್ದೀಯೇ?
ನಾನೇನು ಇರೋದನ್ನೇ ಹೇಳ್ತಾರೋ ಇಲ್ದೋದೇನಾರು ಹೇಳ್ತಾ ಇದ್ದಾನೆ ನಾನು? ಇದೇ ನಿಂಗಂದ್ಯಾ ನೀನು? ಇನ್ನೇನು ಹೇಳ್ತಿದಿ ಹೇಳ್ತಿದಿ ಅಂದ್ರೆ ನಾನು ಇನ್ನೇ ಇಲ್ದೋದು ಹೇಳ್ತಾ ಇದ್ದಾನ, ಇರೋದನ್ನೇ ಹೇಳ್ತಾ ಇರೋದು. ಹೋಗಿ ನೋಡೋ ಹಳೆ ಮನೇಲಿ ಅವ್ರೆ. ಒಂದು ಮಾತ ಕೇಳ್ದನಿ. ಹಾಂ ಅವ್ರವ್ರದೇ ಹೋಗಿದ್ದದ ಮನೆ ಅವ್ರದ್ದಾಗ್ಬಿಟ್ಟದೆ. ಅವ್ರ ಅಬ್ಬು ಅವ್ರ ಅಪ್ಪಂದಲ್ವಾ, ಅವ್ರ ಕರೆಯರು ಅವ್ರು ಬರೋರು. ಇದೊಳ್ಳೆ ಸರಿ ಆಯ್ತು. ನೀನೇನು ನೀನು ಕಟ್ಕೊಂಡಿರ್ತೀನಿ ಯಾವಾಗ ಆಳಿಸ್ಬೇಕು ಹಿಡ್ದು ಇಟ್ಕೋಬೇಕು ಅನ್ನೋ ಜ್ಞಾನ ಇಲ್ವಾ? ಕಟ್ಕೊಬಿಟ್ಟು ಬಿಟ್ಬಿಟ್ರದ ಬಿಟ್ಬಿಟ್ರೆ ನಿನ್ನ ಗಂಡಸು ಅಂತಾರೆ, ನಿನ್ನ ಅದೇ ಕುಡಿಬೇಕು, ಹಚ್ಚುಕಟ್ಟಾಗಿ ಇಸ್ಕೋಬೇಕು ಅನ್ನೋ ಜ್ಞಾನ ಇಲ್ವಾ ನಿನ್ಗೆ?
ಏನು ಇಸ್ಕೊಳ್ಳೋದವ ಈಗ ನಿನ್ನ ಬಾಯಲ್ಲೇ ಬರ್ತದಲ್ಲವ, ನಿನ್ನ ಬಾಯಲ್ಲೇ ಬರ್ತದಲ್ಲ ಅವಳ ಬಗ್ಗೆ. ಅದಕ್ಕವ ಸುಬ್ಬಣ್ಣಂಗೂ ಅವಳಿಗೂ ಏನ ಏನವ ಸಂಬಂಧ? ಏನು ಸಂಬಂಧ ಹೇಳು, ಕೋಪ ತೆಕ್ಕಿಲ್ಲ ನನಗೆ.
ಏನ್ ಸಂಬಂಧ ಇದೆ ಅದು? ಏನ್ ಸಂಬಂಧ ಇದೆ ಅದು? ನನ್ನ ಸಂಬಂಧ ಕಟ್ ಮಾತಾಡೋದ್ನ ಇದೇ ನಿಂಗಂತ ಇದ್ದೀನಿ ನೀನು?
ವಾರಕನವ ಮನೆ ಮನೆ ಇನ್ನೊಂದು ಮನೆಗೆ ಹೇಳ್ದಂಗೆ ಕೇಳ್ದಂಗೆ ನಿಮ್ಮನ್ನೇ ಹೇಳ್ದಂಗೆ ಕೇಳ್ದಂಗೆ ಕರ್ಕೊಂಡೋಗಿ ಇಸ್ಕೊಂಡವ್ರೆ ಅಂದ್ರೆ ಅದೇನತ್ತ? ಹಳೆ ಮನೇಲಿ ಯಾಕೆ ಇಸ್ಕೊಂಡಿದ್ದಾನು? ಬಂದು ನಾಲ್ಕು ದಿವಸ ಬಂದೋಳ್ನ ಇಲ್ಲಿ ಇರ್ಲಿ ಇರ್ಲಿ ಅಂತ ಬಿಡ್ಬೇಕಾಗಿತ್ತು. ನಾನು ಒಂದು ನಾಲ್ಕು ದಿವಸ ಹೆಂಗೋ ಕಾಲ ಕಳಿ ಅಂತ ಸುಮ್ಮನಾಗಿದೆ. ಹಂಗನ್ಕೊಂಡು ನಿಮಗೆ ಹೇಳ್ದಂಗೆ ಅವನು ಹಳೆ ಮನೆ ಕರ್ಕೊಂಡೋಗಿ ಇಸ್ಕೋಬೇಕು ಅಂತ ಏನು?
ಹಳೆ ಮನೆಗೆ ಕರ್ಕೊಂಡು ಹೋಗಿ ಇಸ್ಕೊಂಡಿಲ್ಲ, ಅದೇ ನಿಮ್ಮ ಅತ್ತೆ ಮನೆ ಬುಂಟು ಹೋಗಿ ಬಂದಿರೋದಂತ ಅಂದ್ಬಿಟ್ಟು ಕರ್ಕೊಂಡ್ ಬಂದು ಇರ್ಸಿರೋದು.
ಎರಡು ಒಂದೇ ತಾನೇ ಇಲ್ಲಿದ್ದಳ ರತ್ನಿ.
ಇಲ್ಲ ಅವ್ರವ್ವ ಅಲ್ಲಿ ಇಲ್ಲಿ ಅವಳು ಹಾಕಿದ್ದಾಳು, ಎಲ್ಲ ಅಲ್ಲಿ ಅವ್ರೆ, ನಿಮ್ಮ ಅವ್ವ ಐಕ್ಳು ಎಲ್ಲ ಅಲ್ಲಿ ಅವ್ರೆ.
ಓ ಸರಿ ಬಿಡವ, ಅವ್ರ ಬುದ್ಧಿಗಳನ್ನು ತಿಳ್ಕೊಂಡೆ ಕತೆ. ಈ ಆಟ ಆಡೋಕ್ಕಾಕಿಲ್ಲ ಅಂದ್ಬಿಟ್ಟೆ ಅವಳಿಗೆ ಬಂದಿರೋದು, ಈ ಚಂಗ್ಲಾಟ ಆಡೋಕ್ಕಾಕಿಲ್ಲ ಅಂತ. ಇಲ್ಲಾರೇ ಹೆಂಗೆ ಬೇಕಾದ್ರೆ ಆಟ ಆಡ್ಬೋದಲ್ಲ. ಸುದ್ಲಿ ಬಿಡು, ಇದ್ರ ಮುಡೇನ ಅವಳು ಇನ್ನು ಯಾವತ್ತೂ ನನ್ನ ಈ ಜನ್ಮದಲ್ಲಿ ಬೇಡ ಅವಳಿಗೆ. ನನಗೆ ನನ್ಗೆ ಅನುಮಾನ ಇತ್ತು ಮೊದಲಿಂದನೂ.
ಏನನ್ ಮನೆ ಇತ್ತು ನಿನಗೆ ಹುಚ್ಚ ನಿನ್ಗೆ ಇದಕ್ಕೆ ಹಿಂಗಂದ್ಯಾ ನೀನು? ನಾನೇನು ಅನ್ಬಾರ್ದು ಮಾತಂದ ನಾನು ಇರೋದನ್ನ ಹೇಳಿದ್ ನಾನು.
ಅದನ್ನೇ ಕಣವ ನೀನು ಇರೋದು ಹೇಳ್ಬಿಟ್ಟೆಯ, ನನ್ಗೆ ಗೊತ್ತಾಗಿದ್ದು. ಈಗ ಕಳಿಸ್ತೀನಿ ಬಿಡು ಮುಂಡೆಗೆ ಅವಳಿಗೆ, ಅವಳು ಭಾಳ ಹೆಚ್ಕೊಬಿಟ್ಟವಳೆ ನನ್ಗೆ ಗೊತ್ತು. ಓಹೋ ಏನಾರ ಹಬ್ಬಕ್ಕೆ ಹೇಳಕ್ ಬಂದ್ಬಿಡು ಸಾಕು, ನಿಂತ್ಕೊತಾಳೆ ಕುಣ್ಕೊಂಡು ಕುಣ್ಕೊಂಡು ಬರೋಕೆ.
ಏನು ಸಂಬಂಧ ಇಲ್ದಾನೆ ಇದ್ದದ ನನಗೆ ಗೊತ್ತು ಕತೆ ಬಿಡವ. ಈಗ ನಿನ್ನ ಬಾಯಲ್ಲೇ ಬರ್ನಿಲ್ವಾ ಅವ್ರ ಬುದ್ಧಿ? ಹಿಂಗೆ ಕಣವ, ಹಿಂಗೆ ನಮಗೆ ನೆಮ್ಮದಿ ಕೊಡಕ್ಕಿಲ್ಲ ಕಣವ. ಒಂದು ಹಬ್ಬಕ್ಕೆ ಬರ್ಲಿ, ಹಬ್ಬನ ಮ್ಯಾಗ ಹೇಳಕ್ ಬಂದ್ರೆ ನುರಿತಾ ನಿಂತ್ಕೊತಾಳೆ, ನಗಿತಾ ನಿಂತ್ಕೊತಾಳೆ. ಅವ್ನ ಕೂಟೆ ನಾನು ಹೆಂಗೆ ಮಾತಾಡ್ದಿರ್ಬೇಕು, ನಾನು ಹೆಂಗೆ ತಡ್ದಿರ್ಬೇಕು? ನಿನ್ನ ಮಗನ್ಗೇನು ಬುದ್ಧಿ ಬೇಡವಾ? ಅಕ್ಕಂಗೆ ಚಿಂದಂತ ಅಕ್ಕದೆ ಅವ ಅಕ್ಕನ ಬಿಡಿಕೊಂಡು ಇವೆಲ್ಲ ಯಾಕೆ ಬೇಕು?
ಇದೊಳ್ಳೆ ಸರಿ ಆಯ್ತು. ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗ್ ಮಾತಾಡ್ತಾ ಇದೀನಿ ನನ್ನ ಮಗ ಸುದ್ದಿಯ ನೀನು? ಈಗ ಏನಾಯ್ತು ಅಂತ ಹಿಂಗ್ ಮಾತಾಡ್ತಾ ಇದೀನಿ ಮಗ ನೀನು?
ಹೇಳ್ದಲ್ಲವ ನೀನೇ.
ಸುಮ್ಮನೆ ನನಗೆ ತಲೆ ಕೆಟ್ಟೋಗದೆ. ಸುಮ್ಮನೆ ನೀನು ಏನೇನೋ ಏನೋ ಕೆಣಕಿ ಕೆಣಕಿ ನೀನು ಮಾತಾಡ್ಬೇಡ ನೀನು. ನೀನು ನ್ಯಾಯವಾಗಿ ನೋಡ್ಕೊಂಡಿದ್ರೆ ಅವಳೇ ಕಿಲುಗ್ ಬತ್ತಿದ್ಲು, ನೀನೇ ಕುಡ್ದು ಬಿಟ್ಕೊಂಡಿ ಅಂತೆಲ್ಲ.
ಯಾಕೆ ಉಂಡೋನು ಅಂದ್ರೆ ಇದಕ್ಕೆ ಕಣವ, ಇದಕ್ಕೆ ಕುಣಿಯೋದು ನೀನು ಹೇಳ್ದಲ್ಲ ಈಗ. ಸುಬ್ಬಣ್ಣ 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 ಅನ್ಕೊಂಡು ಸುಬ್ಬ ನಿನ್ಗೂ ಸುತ್ತಕ ಅಂಥವಳು ಯಾಕೆ ಮದುವೆ ಬೇಕಾಗಿತ್ತು ನನ್ನ? ಯಾಕೆ ಮದುವೆ ಬೇಕಾಗಿತ್ತು? ಅವ್ನ ಹೆಸರು ಕೇಳು ಸಾಕು, ಮಕ್ಕಳ ಕೆಂಪು ಮಾಡ್ಕೊತಾಳೆ.
ಅಯ್ಯಯ್ಯೋ, ಅವಳು ಇರೋದೇ ಕ್ಯಾಂಪ್ಗೆ, ಇನ್ನೇನು ಕ್ಯಾಂಪಿಗೆ ಮಾಡ್ಕೋಬೇಕು ಮಕ್ವ? ಮಕ ಬೇರೆಯೇ ಮಕ ಬೇರೆಯೇ ಕೆಂಪಗಾಯ್ತಿತ್ತ.
ಅವ್ಳು ಸವಾಸ ಬೇಡ ಬಿಡು. ಅವ್ಳು ಚೆಂಗ್ಳು ಆಟ ಆಡ್ಕೊಂಡು ಚೆಂಗ್ಳು ಬಿದ್ದಿರೋ ಬಡ್ಡೆತವ ನಾವು ಕರ್ಕೊಂಡೋಗಿ ನಾಯ ಉಪ್ರಿಗೆ ಮೇಲೆ ಕುಣ್ಸುರೆ ಏಳ್ಕಂತ ನೆಗದ್ ಬೀಳೋದ ತಪ್ಪಿಸ್ಕೊಳಕದ ಅವ ಹಂಗೆ ಕತೆ ಬಿಡವ. ಯಾಕೋ ನಿನ್ನಿಂದ ಒಂದು ಒಳ್ಳೆ ಉಪಕಾರ ಆದಂಗೆ ಆಯಿತು. ನಿನ್ನ ಬಾಯ್ಲೆ ಕಡಿಸ್ತಲ್ಲ, ನನಗೆ ಅದೇ ಸಂತೋಷ ಆಗಿದ್ದು.
ಓ ಇದೊಳ್ಳೆ ಸರಿ ಆಯ್ತಲ್ಲ, ನಾನೇ ನಂದೆ ನನ್ನ ಬರ್ ಮಾತನ್ನೇ
ಕರ್ಕೊಂಡೋಗಿ ಹಳೆ ಮನೆ ಇಸ್ಕೊಂಡವ್ರೆ ಅಂತ ಅಂದಲ್ಲವ ಇನ್ನೇನವ, ಅದಕ್ಕವ ಮಾತು ಚೇಂಜ್ ಮಾಡಿ ನೀನು.
ಮಾತು ಬರ್ ಚೇಂಜ್ ಮಾಡ್ತಾರೆ ಮಾತಾ. ಹೊಸಿ ಅಳತೆ ಪ್ರಮಾಣವಾಗಿ ಮಾತಾಡೋದ್ ಕಲಿ ನೀನು. ನೀನೇ ನಿಂಗೆ ಮಾತಾಡ್ತಿದ್ದೀನಿ ನೀನು? ಓ ನೋಡಪ್ಪ, ನೀನು ಎರ್ತಿ ಹಂಗೆ ಅಂತ ಗೊತ್ತಿಲ್ಲ. ನನ್ನ ಮಗನ ಮೇಲೆ ನಂಗೆ ನಂಬಿಕೆ ಇದೆ. ನನ್ನ ಮಗ ಅಂತ ಚಂಗ್ಳು ಬುದ್ಧಿ ಕಲ್ತಿಲ್ಲ, ತಿಳ್ಕೊಬಿಡು.
ಚೆಂಗ್ಳು ಬುದ್ಧಿ ಕಲಿತಾನೆ, ಹಳೆ ಮನೆ ಕರ್ಕೊಂಡೋಗಿ ಇಸ್ಕೊಂಡಿದ್ದಾನ ನಿನ್ನ ಮಗ. ಸುಮ್ಮನಿರವ, ನಿಮ್ಮ ಮಕ್ಳು ಅಂದ್ಬಿಟ್ಟು ನೀವು ಪರವಸ್ಕ ಮಾತಾಡ್ಬೇಡಿ, ಇರೋದು ಮಾತಾಡವ.
ಏನಿರೋದು ಮಾತಾಡನೆ, ಏನಿರೋದು ಮಾತಾಡನೆ? ನೀವು ಇಲ್ದವ್ರೆ ಕಟ್ಕೊಂಡು ಕಟ್ಕೊಂಡು ಹೇಳಕ್ಕದ ಏನು ಇಲ್ಲಕ್ಕ ಹೋಗು ಸುಮ್ಮನೆ.
ಇರ್ಲಿ ಬಿಡವ, ಅದು ಎಷ್ಟು ದಿಸ್ಕೊಂಡಿದ್ದಾಳು ಇರಲಿ, ಅವಳು ಸವಾಸ ಬೇಡಕನವ ನಿಜವಾಗ್ಲೂ. ನನ್ನ ಮಗಳು ಕರ್ಕೊಂಡು ಹೊಂಟೈತೀನಿ, ನನ್ನ ಮಗಳನ್ನೂ ಒಯ್ದ ಬಂದ್ರೆ ಒಯ್ದನ್ನು ಕರ್ಕೊಂಡು ನಮ್ಮ ಅವ್ವನ ಕರ್ಕೊಂಡು ಹೊಂಟೈತೀನಿ. ಆ ಮುಂಡೆ ಅದು ಎಲ್ಲಿ ಎಷ್ಟು ದಿಸ್ಕೊಂಡಿದ್ದಾಳು, ಎಷ್ಟು ದಿಸ್ಕೊಂಡ ಸುಬ್ಬ ಇಸ್ಕೊಂಡು ಇಸ್ಕೊಳ್ಳಿ.
ನನ್ನ ಮಗ ಕಿಸ್ಕೊಂಡನು, ನನ್ನ ಮಗ ಕಿಸ್ಕೊಂಡನು, ಇದೇ ನಿಂಗಂತ ಇದೀನಿ ನೀನು? ಪರವಾಗಿಲ್ಲ, ಸುಮಾರಾಗೆ ಮಾತಾಡೋದು ಕಲ್ತಿದ್ದೀಯಾ? ನನ್ನ ಮಗನಿಗೆ ಇಸ್ಕೊಳಕ್ ಹಣೆ ಬರ್ ಬಂದಿದ್ದ, ನೀನು ಎರ್ತಿ ಮಕ್ಕಳು ಸಾಕ್ತೀನಿ ಅಂತ ಅಂದಿದ್ದಾನ? ಇದೇ ನಿಂಗೆ ಮಾತಾಡಿ ನೀನು? ಹೊಸ ಅಳತೆ ಪ್ರಮಾಣವಾಗಿ ಮಾತಾಡೋದು ಕಲಿ ನೀನು. ಏನ್ ನೀನ ಸರಿಯಲ್ಲ ಮಾತು ಕಲ್ತಿರೋ ಅನ್ಕತೆ, ಎಲ್ರಿಗೂ ಮಾತು ಬರ್ತದೆ ಕಣ.
ಮಾತಾಡ್ತಾರೆ ಅಲ್ಲವ, ಕಲಿಸ್ತೀನಿ ಸುಮ್ಕಿರು, ಕಲಿಸ್ತೀನಿ. ಈಗ ರಾಜರು ಕರ್ಕೊಂಡಂಗಾಯ್ತು. ನಾನು ಹೇಳೋದು ನಾಲ್ಕು ದಿವಸ ಕಷ್ಟ ತಾನೆ, ನನ್ನ ಗಂಡ ಹೊಡ್ದ ಅನ್ಕೊ ಕಷ್ಟ ಅಂತ ಬಂದು ತಾನೆ ಬಂದು ಅವಳು ಇಲ್ಲಿರ್ಬೇಕು, ಹಳೆ ಮನೇಲಿ ಇರಬೇಕು. ಎಷ್ಟು ದಿವಸ ಕಾಳಾಟ ನಡೀತಾ ಇದ್ದದ್ದು ಇದು? ಎಷ್ಟು ದಿವಸ ಆಯ್ತಾ ಹೋಗಿ? ನನ್ಗೆ ಗೊತ್ತು ಅವಳು ಬಂದಕ್ಷಣ ಮಾತ್ನಾಗೆ ಹೊಂಟೋಳೆ ಅಂತ.
ಯಾವ ಮಾತನೆ ಕೊಟ್ಟಾಗಿದ್ದಾಳು ನೆನ್ನೆಯಿಂದ ಇರೋದಕ್ಕ ಹೋಗು ಬಾಯಿ ಮುಚ್ಕೊಂಡು. ಅವ್ರು ಅವನು ಒಳಕತೆ.
ಅವ್ರು ಹೂವು ಇದ್ಬಿಟ್ರೆ ಏನು ಮಾಡ್ಕೊಬಿಟ್ಟಾಳು? ಇವ್ರು ಚಂಗ್ಲಾಟವ ತಡೆಯಕಾದ ಅವಳ ಕೈಲಿ.
ಏ ಸುಮ್ಮನೆ ಎದ್ದೋಗ್ ನೀನು, ಈಳ್ಗಿಳ್ಸ್ಬಿಟ್ಟಂಗ್ ಸರಿಯಾಗಿ.
ಇಳಿಸ್ತೀರಿ ಕಣ್ರವ, ನಮ್ಗೆ ಹೇಳೋದು ಕೇಳೋದು ಇಲ್ವಲ್ಲ. ಯಾರು ಬೇಕಾದ್ರೆ ಬೈಬೋದು, ಯಾರು ಬೇಕಾದ್ರೆ ಆಡ್ಬೋದು ಕಣ್ರವ. ನಿನ್ನ ಮಗಂಗೆ ಯಾವಾಗ ಬುದ್ಧಿ ಕಲ್ಸ್ಬೇಡ, ಎಲ್ರಿಗೂ ನೀನು ಬುದ್ಧಿ ಹೇಳು ನೀನು.
ಸುಮ್ಮನೆ ಎದ್ದೋಗು, ನನಗೆ ಹುಚ್ಚಿಸ್ಬಿಡ ನೀನು. ಓ ಇದೊಳ್ಳೆ ಸರಿ ಆಯ್ತಲ್ಲ, ಇವ್ನ ಯಾಕೆ ಮಾತಾಡ ನೀನು? ಏನ್ ಕುಡ್ಗಿಡ್ಕ ಬಂದಿದ್ದೀಯ ಹಂಗೆ ನೀನು?
ದೇವ್ರ ಹಣೆಗೂ ಇಲ್ಲ ಕಣವ, ಕುಡ್ಕೊ ಬಂದಿಲ್ಲ. ದೇವ್ರ ಹಣೆಗೂ ಏ ಬಿಟ್ಬಿಡೋದ, ಕುಡಿಯೋದು ಬಿಟ್ಬಿಟ್ಟು ನಾನು ಇರ್ತೀನಿ, ನನ್ನ ಮಕ್ಕಳನ್ನ ಚೆನ್ನಾಗಿ ಸಾಕದ, ನಮ್ಮ ಅವ್ವನ್ ಚೆನ್ನಾಗಿ ಸಾಕದ ಅನ್ಕೊಂಡಿದ್ದೆ. ಥೂ ರೌನ, ಇನ್ನಂತೂ ನಾನು ಕುಡಿಯೋದು ಯಾವುದೇ ಕಾರಣಕ್ಕೂ ನಿನ್ಸಕ್ಕಿಲ್ಲ. ನಾನೇ ಅಯ್ಯೋ ಹಿಂಗೆ ವರ್ತ್ ಕಳಿಸ್ಬಿಟ್ನಲ್ಲ, ಬೀದಿ ನಿಲ್ಸಿ ಓಡಿಸ್ಬಿಟ್ನಲ್ಲ ಅಂತ ನನಗೆ ಎಷ್ಟು ಆಸೆಗಿದ್ನೋ ನಿಜವಾಗ್ಲೂ.
ಆಯ್ತು, ಈ ಬಡ್ಡಿ ಸವಾಸ ಬೇಡ ನನಗೆ. ಇನ್ನೇನಾರೇ ಅಲ್ಲಿ ನಾನು ಇನ್ನು ಕುಡಿಯೋದು ನಿನ್ ಸಕಿರ. ನಾನು ಇವಳನ್ನ ಅವಳು ನನ್ನ ಸವ ನನ್ನ ಸವಾಸಕ್ಕೆ ಬಂದ್ರೆ ಮಾತ್ರ ಅವಳನ್ನ ಸುಮ್ಮನೆ ಬಿಡೋಕಿಲ್ಲ ನಾನು. ಹೇಳ್ತೇನೆ ಕೇಳ್ಕೊಬಿಡು.
ಎತ್ತೀಯ ಹೊಡ್ದಿಯೋ ಬಡ್ದಿಯೋ ಕತ್ರಸಿಯೋ ಅದು ನನಗೆ ಕೇಳಿಯೇ, ನನಗೆ ಕೇಳಿಯೇ ನಾತ್ಕೊಂಡ್ರೆ ಏನು ಸಂಬಂಧ? ಹೋಗಿ ಸುಮ್ಮನೆ ಎದ್ದೇದೇನು ನೋಡೋಕೆ ಬಾಗವ ಬಂದಿರುವ ಇಲ್ಲಿ ನನಗೆ ಹೇಳಕ್ಕೆ. ನೀನ್ ಯಾವಾಗ ಬುದ್ಧಿ ಕಲ್ತೀರ? ಅವಳ್ಯಾಕೆ ಬರ್ತಿದ್ಲಿ ಇಲ್ಲಿಗೆ? ನೀನ್ ಯಾವಾಗ ಬುದ್ಧಿ ಕಲಿ ಫಸ್ಟ್ ನೀನು, ಆಮೇಲಿಂದ ಹೇಳುವೆ ಅವಳಿಗೆ. ನೀನೇನು ಯಾವಾಗ ಬುದ್ಧಿ ಕಲ್ತಿಲ್ಲ? ಕುಡ್ಕೊಂಡ್ ಕುಡ್ಕೊಂಡ್ ವಾರಾಡ್ಕೊಂಡು ನಿಂತ್ಕತಿಯೇ, ಅವಳಿಗೆ ಬೇರೆ ಬುದ್ಧಿ ಹೇಳಕ್ ಹೋಯ್ತೀಯೇ.
ಕುಡಿತೀನಿ ಅಂದ್ಬಿಟ್ಟು ಅದಕ್ಕೆ ನಿನ್ನ ಮಗನ ಮಾಡ್ಕೊಬಿಡ್ಲ ಅವಳು.
ಮಾಡ್ಕೊಂಡಿದ್ದಾಳು ನೋಡಿದೆ ನೀನು.
ಹೇಳಿವ ಈಗ ನೀನು ಹೇಳ್ದಲ್ಲವ ಈಗ ಮನೆ ಮಾಡಿರ್ತಾನೆ ಅಂತ ಸುಮ್ಮನೆ ಮಾಡ ಇರ್ಸ್ಬಿಟ್ಟಿದ್ದೆ ನಂಗೆ ಹುಚ್ಚ ಅವನಿಗೆ ಸುಮ್ಮನೆ ತಗೊಂಡೋಗಿ ಬೇರೆ ಮನೆಗೆ ಇರ್ಸಕ್ಕೆ. ಬಂದು ಒಂದು ವಾರ ಆಗಿಲ್ಲ ನೋಡಿ, ಯಾವ್ಯಾವ ಥರದಲ್ಲಿ ಆಟ ಆಡ್ತಿದ್ದಾಳೆ ಮುಂಡೆ. ಆ ಮುಂಡೆ ಹಂಗೆ ಹಳ್ಳಿ ಹಂಗೆ ಸಾಯ್ಲಿ ಇದ್ದರು ಮುಂಡೆ. ಥೂ, ಗಂಡ ಬುಟವನೇ ಬುಟವಳೆ ಅನ್ಸ್ಕೋಬೇಕು, ಆ ಕೆಲಸನೇ ನಾನು ಮಾಡೋದು, ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಅಯ್ಯೋ ಏನಾರು ಮಾಡ್ಕೊಂಡು ನನಗೇನು ಹೇಳಿಯ ನೀನು? ನಿನ್ ಜೀವನ ನಿನ್ನ ಇಷ್ಟ, ನನಗೇನು ಹೇಳಿಯ ನೀನು? ಇದೊಳೆ ಸರಿ ಐತಲ್ಲ, ತಲೆನೋವು ಕೆಲಸ ಹೋಗು ಸುಮ್ಮನೆ ತಲೆನೋಯ್ತು ನನಗೆ, ತಲೆ ತಿನ್ಬೇಡ ನೀನು ಕುತ್ಕೊಂಡು. ಅಯ್ ಏನೋ ಒಂದು ಸಚ್ಚಂದ ಎರಡು ಸಚ್ಚಂದ ಅದೇನಂಗೆ ಮಾತಾಡಿ ಹೆಂಗೆ? ನೀನೇ ಸರಿ ಮಾತು ಕಲ್ತಿರನು? ಇನ್ನು ಯಾರು ಮಾತು ಕಲ್ತಿಲ್ವಾ? ಇನ್ನು ಯಾರಿಗೂ ಬರಕಿಲ್ವಾ ಮಾತು? ಬಾಯಿ ನಿಂತೋಗಿದಾವ. ಒಂದು ಸಚ್ಚಂದ ಎರಡು ಸಚ್ಚಂದ ಏನಾರ ಹೆಂಗೆ ಮಾತಾಡಿ ನೀನು? ಅದೇನು ಮಾಡ್ಕೊಂಡು ಮಾಡ್ಕೋಗಿ ಹೋಗಿ, ಇಲ್ಲಿ ನನಗೇನು ಹೇಳಿಯ ನೀನು? ಇದೊಳೆ ಸರಿ ಆಯ್ತು.
ಓ ಸರಿ ಇಲ್ಲ ತಪ್ಪು ಇಲ್ಲ ಬಿಡವ, ಗೊತ್ತಾಯ್ತು ಕತೆ. ನಿನ್ನ ಬಾಯಲ್ಲಿ ಸತ್ಯ ಬಂದಮೇಲೆ ನಾನು ಇನ್ನು ಯಾರು ಹೇಳಿದ್ರು ಇನ್ನು ಯಾವ ಹರಿಯಾರ ಭ್ರಮ ಬಂದು ಹೇಳಿದ್ರು ನಾನು ಇನ್ನು ಅವಳು ನಂಬಕ್ಕಿಲ್ಲಕಂತ ಬಿಡು. ನಿನ್ನ ಕ ನಿನ್ನ ಬಾಯಲ್ಲೇ ಬರ್ತಾರ ಸತ್ಯ ಕಕ್ಕಿಸ್ತಾ ನೋಡು ದೇವರು ದೇವರು ಹೆಂಗೆ ಕಕ್ಕಿಸ್ತಾ ನೋಡವ ಸತ್ಯವ. ಅಯ್ಯಪ್ಪ, ನನಗೆ ಗೊತ್ತಿತ್ತು, ಅನುಮಾನ ಇತ್ತು ಒಟ್ಟಿಗೆ, ಇವತ್ತು ಕ್ಲಿಯರ್ ಆಗೋಯ್ತು ನಿನ್ನಿಂದವ. ನಿನ್ನಿಂದ ನನಗೆ ಗೊತ್ತಾಗಿತ್ತು ಕಣವ. ಒಳ್ಳೆ ಕೆಲಸ ಮಾಡಿದ್ದಿ ಬಿಡು, ಒಳ್ಳೆ ಕೆಲಸ ಮಾಡಿದ್ದಿ, ಸತ್ಯ ಹೇಳಿ ಒಳ್ಳೆ ಕೆಲಸ ಮಾಡಿದೆ ಕಣವ ಮಾತ್ರ ನೀನು. ಬಿಡು ಬಿಡು, ಇರಲಿ, ಅದು ಎಷ್ಟು ಇಸ್ಕೊಂಡು ಇಸ್ಕೊಂಡು ನಿನ್ನ ಮಗ ಇಸ್ಕೊಳ್ಳಿ, ನನಗೆ ಅವಳು ಸಾವಾಸ ಬೇಡ. ಹೋಯ್ತೀನಿ ನಮ್ಮ ಅವ್ವ, ನನ್ನ ನನ್ನ ಮಗಳು ನನ್ನ ಮಗನ ಕರ್ಕೊ ಹೋಯ್ತೀನಿ, ಇರಲಿ ಅವಳು ನಿನ್ನ ಮಗನ ಜೊತೆ ಸುತ್ಕೊಂಡು ಆರಾಮಾಗಿ ಸುತ್ಕೊಂಡು ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಜಾಲಿಯಾಗಿರಲಿ, ಇರಲಿ ಇರಲಿ ಬಿಡು.
ಅವನೇ ಕರ್ಕೊಂಡು ಸುತ್ತಾನು ನಿನಗೆ ಬಿಡೋರೋಗ್ವಾ? ನನ್ನ ಮಗ ಯಾಕೆ ಸುತ್ತಾನ ಕರ್ಕೊಂಡು? ಇದೊಳೆ ಸರಿ ಆಯ್ತಲ್ಲ ನಿಂದೊಳೆಯ.
ನೀನೇ ಹೇಳ್ದಲ್ವ ಬೇ ಹಳೆ ಮನೆ ಕರ್ಕೊಂಡೋಗಿ ಇರ್ಸ್ಕೊಂಡವನೇ ಅಂತ, ಇನ್ನೇನು ಸುತ್ತಿಸ್ತಾನೆ ಇದ್ದಾನ, ಸುತ್ತಿಸ್ತಾನೆ. ಇದೊಳ್ಳೆ ಸರಿ ಆಯ್ತಪ್ಪ, ನಿಂದೊಳೆ ಸರಿ ಕಣವ ನಿಂದು, ಸುತ್ತಿಸ್ಲಿ ಬಿಡವ. ನಾನು ಹೊಟ್ಟೆ ಉರಿ ಮಾಡಕ್ಕಿಲ್ಲಕತೆ, ಸುತ್ಕೊಂಡು ಅದು ಹೆಂಗಿರ್ಬೇಕಿರ್ಲಿ. ಆ ಮುಂಡೆಗೆ ಮಾಡ್ತೀನಿ ನಾನು ದಿನ ಕಚಟು ಮಾಡ್ತೀನಿ, ಒಳಗೆ ನೋಡ್ಕೋ ಯಾವ ಥರ ಮಾಡ್ತೀನಿ ಅಂತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.